ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹುವಿಷ್ಕ. ನಮ್ಮ ತಂದೆಯ ಹೆಸರು ಶರತ್, ನಮ್ಮ ತಾಯಿಯ ಹೆಸರು ಶಾಲಿನಿ. ನಾವು vijayapura ದ ನಿವಾಸಿಗಳು. ನಾನಿವತ್ತು ವಿದ್ಯಾರ್ಥಿ ಲಭತೆ ವಿದ್ಯಾಂ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಓಂ ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಂ, ಮೋಕ್ಷಾರ್ಥಿ ಲಭತೆ ಗತಿ. ಧನ್ಯವಾದಗಳು.
ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರನ್, ಮೋಕ್ಷಾರ್ಥಿ ಲಭತೆ ಗತಿಂ. ವಿದ್ಯಾರ್ಥಿಯಾದವನು ಒಳ್ಳೆಯ ವಿದ್ಯೆ ಬೇಕೆಂದು ಹಾತೊರೆದರೆ ಅದು ಸಿಗುತ್ತದೆ. ಅಂದರೆ ಉತ್ತಮವಾದ ಶಾಲೆಯನ್ನು ಹುಡುಕಿ ಒಳ್ಳೆಯ ಗುರುಗಳನ್ನು ಪಡೆದು ವಿದ್ಯೆಯಲ್ಲಿ ಶ್ರದ್ಧೆ, ನಿಷ್ಠೆ, ಏಕಾಗ್ರತೆ ಇಟ್ಟು ವಿದ್ಯಾಭ್ಯಾಸ ಮಾಡಿದರೆ ಒಳ್ಳೆಯ ವಿದ್ಯೆ ಲಭಿಸಿ ವಿದ್ಯಾವಂತನಾಗುತ್ತಾನೆ. ಧನದ ಅಪೇಕ್ಷೆಯುಳ್ಳವನು ಹಣ ಗಳಿಸಲು ಯಾವ ಯಾವ ಮಾರ್ಗವನ್ನು ಅಳವಡಿಸಿಕೊಳ್ಳಬೇಕು ಎಂದು ಯೋಚಿಸಿ ಸ್ವಲ್ಪ ಹಣದ ಮೊತ್ತವನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಬಳಸಿ ಅದರಲ್ಲಿ ಬುದ್ಧಿವಂತಿಕೆಯಿಂದ ವ್ಯವಹಾರ ಮಾಡಿದರೆ ಅವನಿಗೆ ಬೇಕಾದಷ್ಟು ಹಣ ಲಭಿಸುತ್ತದೆ, ಒಳ್ಳೆಯ ಹಣವಂತನಾಗುತ್ತಾನೆ. ಅದೇ ರೀತಿ ಮಕ್ಕಳು ಬೇಕೆಂದರೆ ವಂಶ ಬೆಳೆಸಲು ಮಕ್ಕಳಿಗೆ ಗುಣವುಳ್ಳ ವಧುವನ್ನಾಗಲಿ ವರನನ್ನಾಗಲಿ ಹುಡುಕಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿವಾಹ ಮಾಡಿ ಕೆಲವು ವರ್ಷಗಳು ಕಳೆದರೆ ಮಕ್ಕಳಿಗೆ ಸಂತಾನಾಭಿವೃದ್ಧಿಯಾಗಿ ಅವರ ವಂಶ ಬೆಳೆಯುತ್ತದೆ. ಮೋಕ್ಷವನ್ನು ಅಪೇಕ್ಷೆ ಪಡುವವನು ಮೊದಲು ಬೇಕು ಎನ್ನುವ ಆಸೆ ಬಿಡಬೇಕು. ಯಾವುದಕ್ಕೂ ಆಸೆ ಪಡದೆ ತನ್ನಲ್ಲಿರುವ ದುರ್ಗುಣಗಳನ್ನು ಬಿಟ್ಟು, ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇವುಗಳನ್ನು ಬಿಟ್ಟು ತನ್ನಲ್ಲಿರುವ ಹಣ ಐಶ್ವರ್ಯವನ್ನು ಹಂಚುವ ಗುಣ ಬೆಳೆಸಿಕೊಂಡರೆ ಮೋಕ್ಷದ ಹಾದಿ ಹಿಡಿದು ಆ ಗುರಿಯನ್ನು ತಲುಪುತ್ತಾನೆ. ಧನ್ಯವಾದಗಳು.